ನಮಸ್ತೆ ಎಲ್ರಿಗೂ, ನಾನು Kavya. Welcome back to my YouTube channel. So ಇವತ್ತಿನ ಈ ಒಂದು ವಿಡಿಯೋದಲ್ಲಿ ಯಾವ ಮಾಹಿತಿ ಬಗ್ಗೆ ತಿಳಿಸ್ತಾ ಇದ್ದೀನಿ ಅಂತಂದ್ರೆ, gruhalakshmi ಯೋಜನೆಯ ಹದಿನೆಂಟನೇ ಕಂತಿನ ಹಣ ಬಂದು ಈ ಜಿಲ್ಲೆಗಳಿಗೆ ಬಿಡುಗಡೆ ಆಗಿದೆ. ಸೊ ಯಾವ್ಯಾವ ಜಿಲ್ಲೆಗಳಿಗೆ ಬಿಡುಗಡೆ ಆಗಿದೆ ಏನು ಅಂತ ಅಂದ್ಬಿಟ್ಟು ಎಲ್ಲ ಸಂಪೂರ್ಣವಾದಂತಹ ಮಾಹಿತಿನೂ ಕೂಡ ನಾನು ಈ ಒಂದು ವಿಡಿಯೋದಲ್ಲಿ ತಿಳಿಸ್ತಾ ಹೋಗ್ತೀನಿ. ಸೊ ನೀವು ಕೂಡ ವಿಡಿಯೋನ ಸಂಪೂರ್ಣವಾಗಿ ನೋಡೋದ್ರಿಂದ ನಿಮಗೆ ಸಂಪೂರ್ಣವಾದಂತಹ ಮಾಹಿತಿ ತಿಳಿಯುತ್ತೆ, ಯಾವ್ಯಾವ ಜಿಲ್ಲೆಗೆ gruhalakshmi ಯೋಜನೆಯ ಹದಿನೆಂಟನೇ ಕಂತಿನ ಹಣ ಬಂದಿದೆ ಅಂತ ಅಂದ್ಬಿಟ್ಟು. ಸೊ ವಿಡಿಯೋನ ಸ್ಟಾರ್ಟ್ ಮಾಡೋಕ್ಕೂ ಮುಂಚೆ ನೀವೇನಾದರೂ ನಮ್ಮ ಚಾನಲನ್ನು ಹೊಸದಾಗಿ ನೋಡ್ತಾ ಇದ್ರೆ Kavya ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಆಗಿ ವಿಡಿಯೋನ ನೋಡಿ. ಈಗಾಗಲೇ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಆಗಿ ವಿಡಿಯೋ ನೋಡ್ತಾ ಇರೋರು ಎಲ್ರಿಗೂ ಕೂಡ thank you so much ಅಂತ ಹೇಳ್ತಾ, ಸೊ ಇವತ್ತಿನ ಈ ಒಂದು ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ತುಂಬಾ ಮಹಿಳೆಯರು ಬಂದು ಕಮೆಂಟ್ ಮಾಡ್ತಿದ್ರು, gruhalakshmi ಯೋಜನೆಯ ಹದಿನೆಂಟನೇ ಕಂತಿನ ಹಣ ನಮ್ಮ ಜಿಲ್ಲೆಗೂ ಕೂಡ ಬಂದಿದೆ ಅಂದ್ಬಿಟ್ಟು ಕೆಲವೊಂದಷ್ಟು ಜಿಲ್ಲೆಗಳನ್ನು ಕೂಡ ಕಮೆಂಟ್ ಮಾಡಿ ತಿಳಿಸಿದ್ದೀರಾ. ಸೊ ಹೋದ್ ವಿಡಿಯೋದಲ್ಲಿ ನಾನು ಹೇಳಿದ್ದೆ, ಬೆಳಗ್ ಬೆಳಗ್ಗೆಯಿಂದಲೇ gruhalakshmi ಯೋಜನೆಯ ಹದಿನೆಂಟನೇ ಕಂತಿನ ಹಣ ಬಿಡುಗಡೆ ಆಗಿದೆ ನೋಡಿ ಅಂತ. ಸೊ ಅದರಲ್ಲಿ ನಾನು ನಿಮ್ಮ ಅನಿಸಿಕೆನೂ ಕೂಡ ಕಮೆಂಟ್ ಮಾಡಿ ತಿಳಿಸಿ, ನಿಮ್ಮ ಅಂದರೆ ಜಿಲ್ಲೆಗೆ ಬಂದಿದೆಯಾ ಏನು, ಎಷ್ಟನೇ ಕಂತಿನ ಹಣ ಬಂದಿದೆ, ಸೊ ಹದಿನೆಂಟನೇ ಕಂತಿನ ಹಣ ಬಂತ ಅಂದ್ಬಿಟ್ಟು ಕ್ವಶನ್ ಮಾಡಿದ್ಕೆ ತುಂಬ ಜನ ಕೂಡ ಆನ್ಸರ್ ಮಾಡಿದ್ರಿ, ನಮಗೂ ಕೂಡ ಹದಿನೆಂಟನೇ ಕಂತಿನ ಹಣ ಬಂದಿದೆ ಅಂತ ಅಂದ್ಬಿಟ್ಟು. ಸೊ ಅದರಿಂದಾಗಿ ಈಗ ಮೊದಲನೇ ಹಂತದಲ್ಲಿ ಯಾವ ಯಾವ ಜಿಲ್ಲೆಗಳಿಗೆ gruhalakshmi ಯೋಜನೆಯ ಹಣ ಬಂದಿದೆ ಅಂದ್ಬಿಟ್ಟು ಸೊ ಇವಾಗ ನಾವು ತಿಳ್ಕೊಳ್ಳೋಣ. ಸೊ ನಾನು ಈ ಒಂದು ವಿಡಿಯೋದಲ್ಲಿ ಮೊದಲ ಹಂತದಲ್ಲಿ ಯಾವ್ಯಾವ ಜಿಲ್ಲೆಗಳಿಗೆ gruhalakshmi ಯೋಜನೆಯ ಹದಿನೆಂಟನೇ ಕಂತಿನ ಹಣ ಬಂದಿದೆ ಅಂದ್ಬಿಟ್ಟು ತಿಳಿಸ್ತಾ ಹೋಗ್ತೀನಿ. ಸೊ ಮೊದಲನೆಯದಾಗಿ ಕೋಲಾರ ಜಿಲ್ಲೆಗೂ ಕೂಡ gruhalakshmi ಯೋಜನೆಯ ಹದಿನೆಂಟನೇ ಕಂತಿನ ಹಣ ಬಂದಿದೆ. ಬಳ್ಳಾರಿ, ಬಾಗಲಕೋಟೆ, ಬೆಂಗಳೂರು ಮತ್ತೆ ಚಿಕ್ಕಮಗಳೂರು, ಚಾಮರಾಜನಗರ, ಬಳ್ಳಾರಿ ಮತ್ತೆ ಬೆಳಗಾವಿ ಈ ಎಲ್ಲಾ ಜಿಲ್ಲೆಗಳಿಗೂ ಕೂಡ ಮೊದಲನೇ ಹಂತದಲ್ಲಿ gruhalakshmi ಯೋಜನೆಯ ಹದಿನೆಂಟನೇ ಕಂತಿನ ಹಣ ಬಂದು ಜಮಾ ಆಗಿದೆ ಅಂತಾನೆ ಹೇಳ್ಬೋದು. ಸೊ ಇವತ್ತು ಕೂಡ ತುಂಬಾ ಜನ ಮಹಿಳೆಯರಿಗೆ ಹಣ ಬಂದಿದೆ. ಆ ಜೊತೆಗೆ ಹಿಂದಿನ ದಿನನೂ ಕೂಡ ತುಂಬಾ ಮಹಿಳೆಯರಿಗೆ ಅಂದ್ರೆ ಮಹಿಳೆಯರ ಖಾತೆಗೆ gruhalakshmi ಯೋಜನೆಯ ಎರಡ್ ಸಾವಿರ ರೂಪಾಯಿ ಹಣ ಬಂದು ತಲುಪಿರುವಂಥದ್ದು. ತುಂಬಾ ಜನ ಕಮೆಂಟ್ ಮಾಡಿದ್ರಿ, ನಮಗೆ gruhalakshmi ಯೋಜನೆಯ ಹದಿನೆಂಟನೇ ಕಂತಿನ ಹಣ ಬಂದಿದೆ ಅಂತ ಅಂದ್ಬಿಟ್ಟು. ಸೊ ತುಂಬಾ ಖುಷಿ ಆಯ್ತು. ಯಾಕಂತಂದ್ರೆ ಈಗ ಸರ್ಕಾರದ ಮುಖಾಂತರ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಅಭಿವೃದ್ಧಿ ಇಲಾಖೆ ಸಚಿವೆ ಆದಂತಹ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಅವರು ಒಂದು ಭರ್ಜರಿ ಗುಡ್ ನ್ಯೂಸ್ ನ ಕೊಟ್ಟಿದ್ದಾರೆ ಅಂತಾನೆ ಹೇಳ್ಬೋದು. ಯಾಕಂತಂದ್ರೆ ಯುಗಾದಿ ಹಬ್ಬದ ದಿನದಂದು gruhalakshmi ಯೋಜನೆಯ ಹದಿನೆಂಟನೇ ಕಂತಿನ ಹಣ ಬಿಡುಗಡೆ ಆಗಿದೆ. ಸೊ ಅದರಿಂದಾಗಿ ತುಂಬಾ ಮಹಿಳೆಯರಿಗೆ ಯೂಸ್ಫುಲ್ ಆಗಿದೆ ಅಂತಲೇ ಹೇಳ್ಬೋದು. ತುಂಬಾ ಜನ ಮ ಅಂದ್ರೆ ಮಹಿಳೆಯರು ಹಬ್ಬ ಮಾಡಬೇಕು ಅಂತ ಅನ್ಕೊಂಡಿರ್ತಾರೆ. ಸೊ ಈ ಅಂದ್ರೆ ಬಂದಂತಹ ಹಣದಲ್ಲಿ ಹಬ್ಬನೂ ಕೂಡ ಚೆನ್ನಾಗಿ ಆಚರಣೆ ಮಾಡಿರ್ತಾರೆ. ಆ ತುಂಬಾ ಖುಷಿ ಆಯ್ತು. ಈಗ gruhalakshmi ಯೋಜನೆಯ ಮುಖಾಂತರ ಹದಿನೆಂಟನೇ ಕಂತಿನ ಹಣ ಬಂದು ಮಹಿಳೆಯರ ಖಾತೆಗೆ ಬಂದು ಜಮಾ ಆಗಿರೋದು ಮಹಿಳೆಯರಿಗೆ ಒಂದು ರೀತಿಯಲ್ಲಿ ಸಂತಸದ ಸುದ್ದಿ ಅಂತಾನೆ ಹೇಳ್ಬೋದು. ಆ ತುಂಬಾ ಮಹಿಳೆಯರು ವೇಟ್ ಮಾಡ್ತಾ ಇದ್ರು, ನಮ್ಗೆ ನಿಜವಾಗ್ಲೂ ಯುಗಾದಿ ಹಬ್ಬಕ್ಕೆ gruhalakshmi ಯೋಜನೆಯ ಹದಿನೆಂಟನೇ ಕಂತಿನ ಹಣ ಬರುತ್ತಾ ಅಂತ ಅಂದ್ಬಿಟ್ಟು. ಸೊ ಅದ್ರ ಬಗ್ಗೆ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಅವರು ಕೂಡ ಅಂದ್ರೆ ಅವ್ರು ಹೇಳಿ ಅಂದ್ರೆ ಹೇಳಿರ್ಲಿಲ್ಲ, ಅವರು ನಾವು ಯುಗಾದಿ ಹಬ್ಬಕ್ಕೆ ಹಣ ನೀಡ್ತೀವಿ ಅಥವಾ ನೀಡಲ್ಲ ಅಂದ್ಬಿಟ್ಟು ಏನು ಕೂಡ ಸ್ಪಷ್ಟನೆ ಕೊಟ್ಟಿರ್ಲಿಲ್ಲ. ಒಟ್ಟಾರೆ ಅವ್ರು ತಿಳಿಸಿದ್ರು, gruhalakshmi ಯೋಜನೆಯ ಹದಿನೆಂಟನೇ ಕಂತಿನ ಹಣನ ನಾವು ಮಾರ್ಚ್ ತಿಂಗಳಲ್ಲಿ ನೀಡೋದಿಲ್ಲ ಅನ್ನುವಂತಹ ಮಾಹಿತಿ ಮಾತ್ರನೇ ತಿಳಿಸಿದ್ರು. ಆದ್ರೆ ಯುಗಾದಿ ಹಬ್ಬದ ದಿನದಂದು ಅಂದ್ರೆ ಮಹಿಳೆಯರ ಖಾತೆಗೆ gruhalakshmi ಯೋಜನೆಯ ಎರಡ್ ಸಾವಿರ ರೂಪಾಯಿ ಹಣ ನೀಡಿರೋದು ಮಹಿಳೆಯರೆಲ್ರಿಗೂ ಕೂಡ ಸಂತಸ ತಂದಿದೆ ಅಂತಲೇ ಹೇಳ್ಬೋದು. ಸೊ ಈ ಒಂದು ವಿಷಯದ ಮುಖಾಂತರ ಮಹಿಳೆಯರಿಗೂ ಕೂಡ gruhalakshmi ಯೋಜನೆಯ ಹದಿನೆಂಟನೇ ಕಂತಿನ ಹಣ ಬಂದು ತಲುಪಿದೆ. ತುಂಬ ಮಹಿಳೆಯರು ಈಗ ನಿಮ್ಗೇನಾದರೂ ಬಂದಿಲ್ಲ ಅಂದ್ಬಿಟ್ಟು ನೀವು ಕೂಡ ಕಮೆಂಟ್ ಮಾಡ್ತಾ ಇರ್ತೀರಾ. ಸೊ ಬರದೇ ಇರುವಂತಹ ಮಹಿಳೆಯರು ಏನು ಮಾಡಬೇಕು ಅಂತಂದರೆ ವೆಯ್ಟ್ ಮಾಡಿ. ನೀವು ಒಂದು ವಾರ ವೆಯ್ಟ್ ಮಾಡಿದ್ರೆ ನಿಮಗೂ ಕೂಡ gruhalakshmi ಯೋಜನೆಯ ಹದಿನೆಂಟನೇ ಕಂತಿನ ಹಣ ಬರುತ್ತೆ. ಯಾಕಂತ ಅಂದರೆ ಇನ್ನೂ ಕೂಡ ಯುಗಾದಿ ಹಬ್ಬದ ದಿನದಂದು gruhalakshmi ಯೋಜನೆಯ ಹದಿನೆಂಟನೇ ಕಂತಿನ ಹಣ ಬಿಡುಗಡೆ ಆಗಿರೋದ್ರಿಂದ ಸೊ ಹದಿನೈದು ದಿನಗಳ ಕಾಲ ಕೂಡ gruhalakshmi ಯೋಜನೆಯ ಎರಡು ಸಾವಿರ ರೂಪಾಯಿ ಹಣ ಎಲ್ಲ ಮಹಿಳೆಯರ ಖಾತೆಗೂ ಕೂಡ ಜಮಾ ಆಗ್ತಾ ಹೋಗುತ್ತೆ. ಸೊ ಇವತ್ತು ಒಂದಷ್ಟು ಜಿಲ್ಲೆಗಳಿಗೆ ಅಂದರೆ ಹಣ ಹೋದರೆ ನೆಕ್ಸ್ಟ್ ಡೇಗೆ ತುಂಬ ಮಹಿಳೆಯರಿಗೂ ಕೂಡ ಹಣ ಜಮಾ ಆಗ್ತಾ ಇರುತ್ತೆ. ಸೊ ಅದರಿಂದ ದಿನದಿಂದ ದಿನಕ್ಕೆ ಏನಾಗುತ್ತೆ ಅಂದರೆ ಮಹಿಳೆಯರ ಖಾತೆಗೆ ಹಣ ಬಂದು ಜಮಾ ಆಗುತ್ತೆ. ನೀವು ಮಿನಿಮಮ್ ಅಂತ ಅಂದರೂ ಕೂಡ ಒಂದು ಫಿಫ್ಟೀನ್ ಡೇಸ್ ವೆಯ್ಟ್ ಮಾಡಲೇಬೇಕಾಗತ್ತೆ. ಒಂದು ವಾರನಾದರೂ ನೀವು ಮಿನಿಮಮ್ ಅಂದರೆ ವೆಯ್ಟ್ ಮಾಡಿ. ಯಾಕಂತಂದರೆ ಸೊ ಇವಾಗ ಹೇಗೆ ತಮ್ಮ ಯುಗಾದಿ ಹಬ್ಬದ ದಿನ gruhalakshmi ಯೋಜನೆಯ ಹದಿನೆಂಟನೇ ಕಂತಿನ ಹಣ ಬಿಡುಗಡೆ ಮಾಡಿದ್ದಾರೆ ಅಂತಂದಾಗ ಸೊ ನಮ್ಮ ಖಾತೆಗೆ ಅವತ್ತೇ ಬರುತ್ತೆ ಅಂತ ನಾವು ಹೇಳೋಕ್ಕಾಗಲ್ಲ. ಯಾಕಂತಂದರೆ ಅದು ಸರ್ಕಾರ ಡಿಪೆಂಡ್ ಮಾಡುತ್ತೆ, ಸರ್ಕಾರಕ್ಕೂ ಕೂಡ ಹೊರೆ ಇರುತ್ತೆ. ತುಂಬ ಜಿಲ್ಲೆ ಅಂದರೆ ಕರ್ನಾಟಕದಲ್ಲಿ ಇರುವಂತಹ ಎಲ್ಲ ಜಿಲ್ಲೆಯ ಮಹಿಳೆಯರ ಖಾತೆಗೆ gruhalakshmi ಯೋಜನೆಯ ಹಣ ನೀಡಬೇಕು. ಸೊ ಯಾವ್ಯಾವ ಮಹಿಳೆಯರು gruhalakshmi ಯೋಜನೆಗೆ ಅರ್ಜಿನ ಸಲ್ಲಿಸಿದ್ರೋ ಅಂತಹ ಮಹಿಳೆಯರೆಲ್ಲರಿಗೂ ಕೂಡ gruhalakshmi ಯೋಜನೆಯ ಅಂದರೆ ಈಗ ಹದಿನೆಂಟನೇ ಕಂತಿನ ಹಣ ಕೊಡಬೇಕಲ್ವ, ಸೊ ಆ ಒಂದು ಹದಿನೆಂಟನೇ ಕಂತಿನ ಹಣನ ನೀಡುವಂತಹ ಹೊರೆ ಇರುತ್ತೆ. ಅದರಿಂದಾಗಿ ಅವರು ಕೂಡ ಸ್ವಲ್ಪ ದಿನಗಳ ಕಾಲ ಕಾಲಾವಕಾಶ ತಗೊಂಡು ಹಣನ ಜಮಾ ಮಾಡ್ತಾರೆ. ಯಾಕಂತಂದರೆ ಡಿ ಬಿ ಟಿ ಸ್ಟೇಟಸ್ನ ಮುಖಾಂತರ ಒಮ್ಮೆಲೆ ಅಂದರೆ ಕರ್ನಾಟಕದಲ್ಲಿ ಇರುವಂತಹ gruhalakshmi ಯೋಜನೆಗೆ ಅರ್ಜಿ ಸಲ್ಲಿಸಿದಂತಹ ಎಲ್ಲ ಮಹಿಳೆಯರ ಖಾತೆಗೂ ಕೂಡ ಜಮಾ ಮಾಡಲಿಕ್ಕಾಗೋದಿಲ್ಲ. ದಿನದಿಂದ ದಿನಕ್ಕೆ ಒಂದೊಂದು ಜಿಲ್ಲೆಗಳಿಗೆ ಹಣನ ವರ್ಗಾವಣೆ ಮಾಡ್ತಾ ಹೋಗ್ತಾರೆ. ಸೊ ನೋಡಿದ್ರಲ್ಲ, gruhalakshmi ಯೋಜನೆಯ ಹದಿನೆಂಟನೇ ಕಂತಿಗೆ ಸಂಬಂಧಪಟ್ಟಂತೆ ಈ ಎಷ್ಟು ಇವಾಗ ನಾನು ನಿಮ್ಗೆ ಅಷ್ಟು ಜಿಲ್ಲೆ ತಿಳಿಸಿದ್ದೀನೋ ಸೊ ಅಷ್ಟು ಜಿಲ್ಲೆಗಳಿಗೂ ಕೂಡ gruhalakshmi ಯೋಜನೆಯ ಹದಿನೆಂಟನೇ ಕಂತಿನ ಹಣ ಬಂದು ಬಿಡುಗಡೆ ಆಗಿದೆ. ಸೊ ಇವಾಗ ನೀವು ಕೂಡ ಆ ಒಂದು ಜಿಲ್ಲೆಯರಾಗಿರ್ತೀರಾ ಆ್ಯಂಡ್ ಕಮೆಂಟ್ ಮಾಡ್ತೀರಾ ನಮಗಿನ್ನೂ ಕೂಡ ಬಂದಿಲ್ಲ ಅಂತಂದರೆ ಸೊ ನಿಮಗೂ ಕೂಡ ಬರುತ್ತೆ, ಸ್ವಲ್ಪ ವೇಟ್ ಮಾಡಬೇಕಾಗತ್ತೆ. ಯಾಕಂತಂದರೆ ಈಗ ಒಂದು ಜಿಲ್ಲೆ ತೊಗೊಂಡಿದ್ದಾರೆ, ಈಗ ಎಕ್ಸಾಂಪಲ್ ಬೆಂಗಳೂರೇ ಅಂತ ಅಂದ್ಕೊಳ್ಳಿ ಅಥವಾ ಕೋಲಾರ ಅಂತ ಅಂದ್ಕೊಳ್ಳಿ, ಒಂದು ಜಿಲ್ಲೆ ತೊಗೊಳ್ಳಿ. ಸೊ ಈ ಒಂದು ಜಿಲ್ಲೆಯಲ್ಲಿ ಎಲ್ಲ ಮಹಿಳೆಯರ ಖಾತೆಗೂ ಕೂಡ gruhalakshmi ಯೋಜನೆಯ ಹಣ ಬಂದಿದೆ ಅಂತ ನಾನು ಹೇಳೋಕ್ಕಾಗಲ್ಲ. ಯಾಕಂತಂದರೆ ಒಂದೊಂದು ಜಿಲ್ಲೆಯಲ್ಲೂ ಕೂಡ ಹತ್ತು ಪರ್ಸೆಂಟ್ ಮಹಿಳೆಯರಿಗೆ ಹಣ ನೀಡಿರ್ತಾರೆ ಅಷ್ಟೇ. ಅದರಿಂದಾಗಿ ಸೊ ನಿಮಗೂ ಕೂಡ ಒಂದು ವಾರದೊಳಗಡೆ ಹಣ ಬರುತ್ತೆ. ಈಗಾಗಲೇ gruhalakshmi ಯೋಜನೆಯ ಹದಿನೆಂಟನೇ ಕಂತಿನ ಹಣ ನಿಮ್ಮ ಖಾತೆಗೂ ಕೂಡ ಬಂದು ಜಮಾ ಆಗಿದೆ ಅಂತಂದರೆ ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ. ನೀವು ಕಮೆಂಟ್ ಮಾಡೋದ್ರಿಂದ gruhalakshmi ಯೋಜನೆಯ ಹದಿನೆಂಟನೇ ಕಂತಿನ ಹಣ ನಿಮ್ಮ ಖಾತೆಗೆ ಬಂದಿದೆಯಾ ಏನು ಅಂತ ಅಂದ್ಬಿಟ್ಟು ಮಾಹಿತಿ ಕೂಡ ಸಿಗತ್ತೆ. ಸೊ ಅದರಿಂದಾಗಿ ನಿಮ್ಮ ಒಂದು ಫೀಡ್ಬ್ಯಾಕ್ನು ಕೂಡ ತಿಳಿಸಿ ಅಂತ ಹೇಳ್ತೀನಿ. ಇದರ ಜೊತೆಗೆ ಮುಂಬರುವಂತಹ ವಿಡಿಯೋದಲ್ಲೂ ಕೂಡ ನಾನು gruhalakshmi ಯೋಜನೆಯ ಹದಿನೆಂಟು ಮತ್ತು ಹತ್ತೊಂಬತ್ತನೇ ಕಂತಿಗೆ ಸಂಬಂಧಪಟ್ಟಂತೆ ಸರ್ಕಾರದ ಮುಖಾಂತರ ಒಂದು ಭರ್ಜರಿ ಗುಡ್ ನ್ಯೂಸ್ ಇದೆ. ಸೊ ಆ ಒಂದು ಗುಡ್ ನ್ಯೂಸ್ನ ನೀವು ಕೂಡ ತಿಳ್ಕೋಬೇಕು ಅಂತಂದ್ರೆ ನಮ್ಮ ಚಾನಲನ್ನು ಕೂಡ ಸಬ್ಸ್ಕ್ರೈಬ್ ಆಗಿ, ನಾನು ಕೂಡ ಆ ಒಂದು ವಿಷಯದ ಬಗ್ಗೆ ನೆಕ್ಸ್ಟ್ ವಿಡಿಯೋದಲ್ಲಿ ಅಪ್ಲೋಡ್ ಮಾಡಿ ತಿಳಿಸ್ತೀನಿ. ಸೊ ಆ ಒಂದು ಭರ್ಜರಿ ಗುಡ್ ನ್ಯೂಸ್ನ ನೀವು ಕೂಡ ತಿಳ್ಕೊಬಹುದು.
ನೋಡಿದ್ರಲ್ಲ ಫ್ರೆಂಡ್ಸ್, gruhalakshmi ಯೋಜನೆಯ ಹದಿನೆಂಟನೇ ಕಂತಿಗೆ ಸಂಬಂಧಪಟ್ಟಂತೆ ಮೊದಲನೆಯ ಹಂತದಲ್ಲಿ ಯಾವ ಯಾವ ಜಿಲ್ಲೆಗಳಿಗೆ gruhalakshmi ಯೋಜನೆಯ ಹದಿನೆಂಟನೇ ಕಂತಿನ ಹಣ ಬಂದಿದೆ ಅಂದ್ಬಿಟ್ಟು ನಾನು ಈ ಒಂದು ವಿಡಿಯೋದಲ್ಲಿ ತಿಳಿಸಿದ್ದೇನೆ ಅಂತ ಭಾವಿಸ್ತೀನಿ. ಸೊ ಇದೇ ರೀತಿಯಾದಂತಹ ಉಪಯುಕ್ತ ಮಾಹಿತಿಗಳನ್ನು ಪ್ರತಿನಿತ್ಯ ಪಡೆಯಲು Kavya ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಆಗಿ. ಸೊ ಪ್ರತಿನಿತ್ಯವೂ ಕೂಡ ದಿನನಿತ್ಯ ನಿಮಗೆ ಒಂದಲ್ಲ ಒಂದು ನ್ಯೂಸ್ ಅಂದರೆ ಸರ್ಕಾರಿ ಯೋಜನೆಗಳ ಮಾಹಿತಿ ಈ ಒಂದು ಚಾನಲ್ನಲ್ಲಿ ದೊರೀತಾ ಹೋಗುತ್ತೆ. ಆದ್ದರಿಂದಾಗಿ ನೀವು ಕೂಡ ಸಬ್ಸ್ಕ್ರೈಬ್ ಆಗಿ ಮತ್ತು ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಈ ಒಂದು ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಮತ್ತೆ ಸಿಗೋಣ ಮುಂದಿನ ಉಪಯುಕ್ತವಾದಂತಹ ವಿಡಿಯೋದಲ್ಲಿ. Thanks for watching.